ನಮಸ್ಕಾರ ನನ್ನ ಸ್ನೇಹಿತರೆ, welcome back to my YouTube channel. ಬನ್ನಿ, ನಾವಿವತ್ತು ಮಾಡೋಣ ಹುಳ್ಸೊಪ್ಪು. ಹುಳ್ಸೊಪ್ಪು ಮಾಡೋದು ಹುಣಸೆ ಚಿಗುರಿಂದ. ಇದು ನಮ್ಮ ಶಿರಾ ಸೈಡು ಎಲ್ಲ ತುಂಬಾ ಫೇಮಸ್ ಆದಂತಹ ಸಾಂಬಾರು. ಪ್ರತಿಯೊಬ್ಬರ ಮನೆಯಲ್ಲೂ ಪ್ರತಿನಿತ್ಯ ತುಂಬ ಇಷ್ಟಪಟ್ಟು ತಿನ್ನುವಂತಹ ಸಾಂಬಾರು ಅಂದರೆ ಹುಳ್ಸೊಪ್ಪು. ಇದು ವರ್ಷಕ್ಕೊಂದ್ಸರಿ ಅಷ್ಟೇ ಸಿಗೋದು. ಯಾಕೆಂದರೆ ಚಿಗುರು ಕಾಲ ಬಂದಾಗ ಅಷ್ಟೇ ನಾವು ಹುಣಸೆ ಚಿಗುರಿನ ಸಾಂಬಾರು ಮಾಡೋದಕ್ಕೆ ಸಾಧ್ಯ. ಮತ್ತು ಹುಣಸೆ ಚಿಗುರು, ಹುಣಸೆ ಹೂವದಲ್ಲೂ ಸಹ ಈ ಸಾಂಬಾರು ಮಾಡ್ತಾರೆ. ನನಗೆ ಹುಣಸೆ ಚಿಗುರು ಆಲ್ರೆಡಿ ಸ್ವಲ್ಪ ಕಮ್ಮಿ ಆಗಿತ್ತು ನಾನು ಹೋದಾಗ ಕಿತ್ಕೊಂಡ್ಬಂದಾಗ. ಅದಕ್ಕೆ ಹುಣಸೆ ಹೂವು ಜೊತೆಲೂ ಕಿತ್ಕೊಂಡು ಬಂದಿದ್ದೆ. ನೋಡಿ, ಮೊದಲಿಗೆ ನಾವು ಹುಣಸೆ ಚಿಗುರು ಕಿತ್ಕೊಂಡು ಬಂದು ನಂತರ ಅದರಲ್ಲಿರ್ತಕ್ಕಂತಹ ಕಡ್ಡಿಗಳನ್ನೆಲ್ಲ ತೆಗೆದು ನೀಟಾಗಿ ರೆಡಿ ಮಾಡ್ಕೊಳ್ಬೇಕು. ಎಲ್ಲ ಫಸ್ಟು ಎಳೆ ಚಿಗುರಲ್ಲೇ ನಾವು ಹುಣಸೆ ಚಿಗುರು ಸಾಂಬಾರು ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಳೆ ಚಿಗುರು ಸಿಗಲಿಲ್ಲ ಅಂದರೆ ಹೂವದಲ್ಲೂ ಕೂಡ ಮಾಡ್ಬೋದು. ನಾನಿಲ್ಲಿ ಹುಣಸೆ ಚಿಗುರು ಮತ್ತು ಹುಣಸೆ ಹೂವು ಎರಡನ್ನೂ ತಂದಿದ್ದೀನಿ. ಎರಡನ್ನೂ ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹುಣಸೆ ಚಿಗುರು ಬೇಸಿಗೆ ಟೈಮಲ್ಲಿ ತಿನ್ನೋದ್ರೆ ತುಂಬ ಒಳ್ಳೆಯದು. ಏನಕ್ಕೆ ಅಂದರೆ ತುಂಬ ನಮ್ಮ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ. ಹೀಟ್ ಬಾಡಿ ಇರೋರಿಗೆ ತುಂಬ ಒಳ್ಳೆಯದು ಹುಣಸೆ ಚಿಗುರು. ಮತ್ತು ಬಾಯಿಗೂ ತುಂಬ ರುಚಿ. ಇಷ್ಟು ಟೇಸ್ಟಿಯಾದಂತಹ ಸಾರು ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ, ಬನ್ನಿ. ಮೊದಲಿಗೆ ನಾನಿಲ್ಲಿ ಅರವೆ ಸೊಪ್ಪನ್ನು ತಗೊಂಡು, ಹುಣಸೆ ಚಿಗುರಿಗೆ ಅರವೆ ಸೊಪ್ಪು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊಳಕೆ ಹುಳ್ಳಿಕಾಳು, ತೊಗರಿಬೇಳೆ, ಅವರೆಬೇಳೆ ತೊಗೊಂಡಿದ್ದೀನಿ. ಮೊಳಕೆ ಹುಳ್ಳಿಕಾಳು ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಂತರ ನಾನಿಲ್ಲಿ ಕಾಳು ಬೇಳೆಗಳನ್ನೆಲ್ಲ ತೊಳ್ಕೊಂಡು ನಂತರ ಸೊಪ್ಪು ಮತ್ತು ಹುಣಸೆ ಚಿಗುರು ಎರಡನ್ನು ಸೇರಿಸಿ ನಾನಿಲ್ಲಿ ತೊಳ್ಕೊಂಡು ಹಾಕ್ತಾ ಇದ್ದೀನಿ. ಇದಕ್ಕೆ ಹುಣಸೆ ಚಿಗುರು ಒಂದು ಇಡಿಯಷ್ಟು ಇದ್ದರೂ ಸಾಕು, ತುಂಬ ಚೆನ್ನಾಗಿರುತ್ತೆ. ನಂತರ ಒಂದು 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 2 ಈರುಳ್ಳಿ, 2 ಟೊಮೆಟೊ. ಇಲ್ಲಿ ಟೊಮೆಟೊ ಜಾಸ್ತಿ ಹಾಕ್ಕೊಳ್ಳೋ ಹಾಗಿಲ್ಲ, ಯಾಕೆಂದರೆ ಹುಣಸೆ ಚಿಗುರಲ್ಲೇ ಹುಳಿ ಅಂಶ ಇರೋದ್ರಿಂದ 2 ಟೊಮೆಟೊ ಸಾಕಾಗುತ್ತೆ. ನಂತರ ನಾನಿಲ್ಲಿ ಒಂದು 18ರಿಂದ 20 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ, ಯಾಕೆಂದರೆ ಖಾರ ಇರೋದಿಲ್ಲ ಇವಾಗ ಹಸಿಮೆಣಸಿನ್ಕಾಯಿ, ಹಾಗಾಗಿ. ನಂತರ 1.5 ಸ್ಪೂನಷ್ಟು ಹುಳಿ ಸಾಂಬಾರು ಪುಡಿ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಜೀರಿಗೆ 1.5 ಸ್ಪೂನಷ್ಟು. ನಂತರ ನಮಗೆ ಸಾಂಬಾರು ಯಾವ ಕ್ವಾಂಟಿಟಿಲಿ ಬೇಕೋ ಅಷ್ಟು ನೀರು, ಕಾಯಿ ತುರಿ ಇಲ್ಲಿ ಒಂದು ಇಡಿಯಷ್ಟು ಹಾಕ್ಕೊಂಡ್ರೆ ಸಾಕು.
ಇಷ್ಟನ್ನು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ನಾವು 3ರಿಂದ 4 ವಿಷಲ್ ಬರೋವರೆಗೂ ಇದನ್ನು ಬೇಯಿಸ್ಕೊಳ್ಬೇಕು. ವಿಷಲ್ ಬಂದ ನಂತರ ತಣ್ಣಗಾದ ಮೇಲೆ ನಾವಿಲ್ಲಿ ಮೊದಲಿಗೆ ಬೇಯಿಸಿರೋದ್ರಲ್ಲಿ ಇರ್ತಕ್ಕಂತಹ ನೀರನ್ನೆಲ್ಲ ನಾನು ತೆಗಿತಾ ಇದ್ದೀನಿ. ಯಾಕೆಂದರೆ ಇದನ್ನು ಚೆನ್ನಾಗಿ ಮಸಿಬೇಕು, ಸ್ಮ್ಯಾಶ್ ಮಾಡಬೇಕು. ಹಾಗಾಗಿ ನೀರನ್ನೆಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ಎಷ್ಟು ಸ್ಮ್ಯಾಶ್ ಮಾಡಿದ್ರೂ ತುಂಬ ಟೇಸ್ಟಿಯಾಗುತ್ತೆ ಸಾಂಬಾರು. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಕಮೆಂಟ್ಸ್ಗಳ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ. ನೋಡಿ, ಈಗ ನಾನು ಎಲ್ಲ ಮಸ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕಿ, ನಂತರ ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಹಾಕ್ಕೊಂಡು ನಾನಿಲ್ಲಿ ಮಸ್ತಿರ್ತಕ್ಕಂತಹ ಮಿಶ್ರಣನೆಲ್ಲ ಹಾಕ್ತಾಯಿದ್ದೀನಿ. ಮಸ್ತಿರುವಂತಹ ಮಿಶ್ರಣವನ್ನೆಲ್ಲ ಹಾಕ್ಕೊಂಡು ನಾವಿಲ್ಲಿ ಒಂದು ಎರಡು ಕುದಿ ಬರೋವರೆಗೂ ಬಿಟ್ಟರೆ ಸಾಕು, ಸಾಂಬಾರು ರೆಡಿಯಾಗಿರುತ್ತೆ. ನಂತರ ಈ ಸಾಂಬಾರನ್ನು ನಾವು ಚಪಾತಿ, ಅನ್ನ, ಮುದ್ದೆ, ರೊಟ್ಟಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನು, ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ಈರುಳ್ಳಿ ಮತ್ತು ಕಾಳು ಹಪ್ಪಳ ಇದ್ರಂತೂ ಇನ್ನೂ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಹುಳ್ಸೊಪ್ಪು ಹೇಗೆ ಮಾಡೋದು ಅಂತ. ಇದು ನಮ್ಮೂರ ಸೈಡಿನ ಫೇಮಸ್ ಸಾಂಬಾರು. ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thanks for watching my.